ಈ ಗಿಡದ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇತ್ತು ಸರ್? ಈಗ ಏನಾಗಿದೆ?
ಈ ಗಿಡ ನಾವು ಆ್ಯಕ್ಚುಲಿ ಹಾಕುವಾಗ ಮಾರ್ಕು ಕೂಡ ಮಾಡಿದ್ದಿಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಇದು ಬರೋದೇ ಇಲ್ಲ ಅನ್ನೋ ಒಂದು ಭಾವನೆ ಇತ್ತು.
ಹ್ಞೂ
ಇದನ್ನ ಕಡಿದು ಹೊಸದು ಹಾಕ್ಬೇಕಂತ.
ಹ್ಞೂ ಹ್ಞೂ
ಒಂದು ಸಣ್ಣ ಎಲೆ ಬಂತು ಹೊಸ್ದಾಗಿಂದ, ಅದು ಒಂದು ತಕ್ಕ ಮಟ್ಟಿಗಿದೆ, ಆದ್ರೆ ನಾರ್ಮಲ್ ಅಲ್ಲ ಅದು, ಇದು ರೋಗಗ್ರಸ್ತ ಗಿಡ ಆಗಿರೋದ್ರಿಂದ.
ಹೌದು. ಹ್ಞೂ ಹ್ಞೂ ಹೌದು. ಹೌದು. ಹಾಂ
ಆದ್ರೆ ಇಮಿಡಿಯೇಟ್ ಆಗಿ ಮತ್ತೊಂದು ಸುಳಿ ಬರ್ತಾ ಇದೆ.
ಹಾಂ
ಅಂದ್ರೆ ಟೋಟಲಿ ಆಲ್ಮೋಸ್ಟ್ ಸತ್ತೋಗಿದಂತ ಗಿಡ ಅದರಲ್ಲಿ ಸಾಯೋ ಸ್ಥಿತಿಲಿ ಇದ್ದಿದ್ದು ಈಗ ಅದರಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಕಾಣುತ್ತೆ ಕೊಡಿ. ಹೌದು.
ಇದು
ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತೊಂದು ವಿಶೇಷವಾದ ತೋಟದಲ್ಲಿದ್ದೀವಿ. ಈ ತೋಟ ಅಡಿಕೆ ತೋಟ ಅಂದಮೇಲೆ ತುಂಬ ಸಮಸ್ಯೆಗಳಿದೆ. ಆದರೆ ಈ ತೋಟದಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನು ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಕಿರಣ್,
ಕಿರಣ್ ಅಂತ. ಏನು ಓದಿದ್ದೀರಾ?
ನಾನು chartered accountant.
Great sir, really salute ನಿಮಗೆ. ಯಾಕಂದರೆ ಇಂತಹ ಒಂದು ಎಜುಕೇಷನ್ ಓದಿ ಅಗ್ರಿಕಲ್ಚರನ್ನ ನೀವು ನಿಜವಾಗಿ ಅಪ್ಕೊಂಡಿದ್ದೀರಾ, ತುಂಬ ಖುಷಿಯಾಗತ್ತೆ. ಯಾಕಂದರೆ ಇದನ್ನು ಈ ಊರಿನ ರೈತರು ನೀವು ಮಾಡೋದನ್ನ ಅಡಾಪ್ಟ್ ಮಾಡಿದ್ರೆ ಊರು ಬದಲಾಗತ್ತೆ, ಊರು ಬದಲಾದರೆ ನಮ್ಮ ದೇಶ ಬದಲಾಗತ್ತೆ. ಯಾಕಂದರೆ ಇಡೀ ಭಾರತದಲ್ಲಿ ರೈತರು ಮಾತ್ರ ಮೊದಲ ಪ್ರಜೆ, ಆಮೇಲೆ ಬೇರೆ ಯಾರಿದ್ರು. ರೈತ ಏನು ಬೆಳಿಲ್ಲ ಅಂದ್ರೆ ದೇಶನೇ ಇಲ್ಲ, ಹಂಗಿರತ್ತೆ. ಅಂತಂದರೆ ನಿಮಗೆ ನಿಜವಾಗ್ಲೂ ಹ್ಯಾಂಡ್ಸ್ ಅಪ್. ಈಗ ನಿಮ್ಮ ಅಡಿಕೆ ತೋಟದಲ್ಲಿ ನೀವು ಅಬ್ಸರ್ವ್ ಮಾಡ್ದಂಗೆ ಏನೆಲ್ಲ ರೋಗ ಇದೆ ಸರ್?
ಈಗ ನಮಗೆ ಒಂದು ಹಂತದಲ್ಲಿ ನಾವು ಕೆಮಿಕಲ್ ಯೂಸ್ ಮಾಡ್ತಾ ಇರೋದ್ರಿಂದ ಇಳುವರಿ ಒಂದು ಆವರೇಜ್ ಬರ್ತಾನೆ ಇದೆ.
ಹಾಂ ಹಾಂ ಓಕೆ ಓಕೆ.
ಆದರೆ ಮಧ್ಯ ಮಧ್ಯದಲ್ಲಿ ಈ ರೀತಿ ಎಲೆ ಚುಕ್ಕೆ ರೋಗ ಇರ್ಬೋದು, ಆಮೇಲೆ ಹಿಂಗಾರ ಹೊಡಿದೇ ಇರ್ಬೋದು, ಸಣ್ಣಕ್ಕೆ ಬರುವಂಥದ್ದು, ಈ ಥರದ ಸಮಸ್ಯೆಗಳು ಇದೆ.
ಹಾಂ, ಎಲೆ ಚುಕ್ಕೆ ರೋಗ, ಹೆಂಗಾರು ಸಣ್ಣಕ್ಕೆ ಬರೋದು ಬರ್ತಾ ಇದೆ.
ಆಮೇಲೆ ಈ ಗಿಡದಲ್ಲಿರೋ ಪೊಟೆನ್ಷಿಯಲ್ ಅದು 100ಕ್ಕೆ 100 ಬರ್ತಾ ಇದೆ ಅಂತ ಅನ್ಸದೇ ಇರೋದ್ರಿಂದ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿದೆ.
ಹಾಂ ಹಾಂ ಅನ್ನಿಸ್ತಾ ಇಲ್ಲ. ಹಾಂ ಹಾಂ okay okay okay, thank you sir. ಮುಂದಿನ ದಿನಗಳಲ್ಲಿ ನೋಡೋಣ, ಕೆಲವೊಂದು ಗಿಡ ನಾನು ನೋಡ್ತೀನಿ, ನೋಡಿ ಆಮೇಲೆ ಅದನ್ನು ನೋಡೋಣಂತೆ. ನೋಡಿ, ಉದಾಹರಣೆಗೆ ಈ ಗಿಡ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ನೋಡಿ ಪಕ್ಕದಲ್ಲಿ ಇಲ್ಲೊಂದು ಗಿಡ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ. ನೋಡಿ ಅಲ್ಲೂ ಕಾಯಿ ಇದೆ, ನೋಡಿ ಇಲ್ಲೂ ಕಾಯಿ ಇದೆ, ನೋಡಿ ಇಲ್ಲೂ ಅತ್ಯುತ್ತಮವಾದ ಕಾಯಿ. ಆದರೆ ಅದೇ ಸೈಜಿಗೆ ಬಂದು ಇಷ್ಟು ಸೈಜ್ ಇದೆ, ಆದರೆ ಇದೆಲ್ಲ ಕಾಯಿನೇ ಇಲ್ಲ. ಕಾರಣ ಏನಂತಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೈಯೆಸ್ಟ್ ಎಲೆ ಚುಕ್ಕಿ ರೋಗ 10,000 ಎಕರೆಗಿಂತ ಜಾಸ್ತಿ ಹೋಗಿದೆ. ನೋಡಿ ಎಲೆ ಚುಕ್ಕಿ ರೋಗ ಇದಿರೋದ್ರಿಂದ ಇಲ್ಲಿ ಏನಾಗುತ್ತೆ, ಯಾವುದೇ ಥರ ಇಳುವರಿ ಕಾಣಲ್ಲ, ಕಂಡ್ರು ಪ್ರಾಬ್ಲಮ್. ಇದು ಪಕ್ಕದಲ್ಲಿ ನೋಡ್ಬೋದು ನೋಡಿ, ಅದು ಎಲೆ ಚುಕ್ಕಿ ರೋಗ ಸಿಂಪ್ಟಮ್ಸ್ ಕ್ಲೀನಾಗಿ ಕಾಣ್ತಾ ಇದೆ. ನೋಡಿ ಸೆಂಟ್ರಲ್ ಬರೋ ಎಲೆ ಹೈಟಾಗಿ ಬರ್ತಾ ಇಲ್ಲ, ಗಿಡ್ಡ ಆಗೋಯ್ತು, ಅಲ್ಲೇ ಸಮಸ್ಯೆ. ಹಂಗಿರೋದ್ರಿಂದ ನೋಡಿ ಇಲ್ಲೂ ಕೂಡ ಇಳುವರಿ ಕಮ್ಮಿ ಕಾಣುತ್ತೆ, ಇದು ಕಾಣಲ್ಲ ಅದು. ಈ ಥರ ಸಮಸ್ಯೆ. ನೋಡಿ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ, ಇದು ಎಲ್ಲದೂ ಹಂಗೆ ಇರಬೇಕಲ್ಲ, ಆಗ್ತಾ ಇಲ್ಲ. ನೋಡಿ ಪಕ್ಕದಲ್ಲಿ ಆ ಕಡೆದಲ್ಲಿ ಕೆಳಗಿಂದಲ್ಲಿ ಏನಿಲ್ಲ. ನೋಡಿ ಇಲ್ಲಿ ನೋಡ್ಬೋದು, ಈ ಮೇಲಿನ ತುದಿ ಎಲೆ ಓಪನ್ ಆಗಿಲ್ಲ ಇನ್ನು. ನೋಡಿ ಸರ್, ಅದರೊಳಗೆ ಅದು ಓಪನ್ ಆಗಿ ಬೋಳ ಆದಂಗೆ ಆಯಿತು.
ಹೌದು ಹೌದು.
ಅಂದರೆ ನೋಡಿ ಎಲೆ ಜೋತು ಬಿದ್ದಿರೋ ಜೊತೆಗೆ ಇದು ಎಲೆ ಮೇಯ್ನ್ ಸುಳಿ ಎಲೆ ಬರ್ತಾ ಇಲ್ಲ, ಇದು ಬರಬೇಕು. ಮತ್ತು ಎಲೆ ಸೊಟ್ಟ ಆಗೋಂಥದ್ದು. ನೋಡಿ ಇಷ್ಟು ದೊಡ್ಡ ಒಳ್ಳೆ ಗಿಡಕ್ಕೆ ಈ ಹಿಂಗಾರ ಸಣ್ಣದು ಬಂದ್ಬಿಟ್ಟಿದೆ.
ಈ ಸಣ್ಣ ಹಿಂಗಾರ, ಈ ಕಾಯಿ ಒಂದು 3 ಕಾಯಿ, ಈ ಸಣ್ಣ ಹಿಂಗಾರ ಮರ ಸೂಪರಾಗಿದೆ. ಅಂದರೆ ಇದು ಬ್ಲ್ಯಾಕೇಜ್ ಸಮಸ್ಯೆಗಳು, ಇದನ್ನು ನಾವು ಸರಿ ಮಾಡ್ಕೋಬೇಕು, ಸರಿ ಮಾಡ್ಕೊಳ್ಳೋಣ ಮುಂದಿನ ದಿನಗಳಲ್ಲಿ. ನೋಡಿ ಇಲ್ಲಿ ಕೂಡ ಇನ್ನೂ ಸ್ಟಾರ್ಟ್ ಆಗ್ತಾ ಇರೋದು ಗಿಡ್ಡ ಗಿಡ್ಡ ಹಿಂಗಾರಗಳು, ಅಷ್ಟರೊಳಗೆ ಅದ್ರ ಮೇಲೆ ರೋಗದ ಹಿಂಗಾರ, ಈ ಥರ ರೋಗದ ಹಿಂಗಾರ ನೋಡಿ, ಅದು ಕೂಡ ಅಷ್ಟೇ. ನೋಡಿ ಎಷ್ಟು ಸಣ್ಣ ಇದಿದೆ, ಹಿಂಗಾರನೇ ತುಂಬ ಸಣ್ಣದು, ಸೈಜ್ ಇಷ್ಟು ಸಣ್ಣದಾದರೆ ಕಾಯಿ ಬರೋದಿಲ್ಲ. ಇದು ಎಲೆ ದುಂಡಾಗಿರೋಂಥದ್ದು ನೋಡಿ, ಎಲೆ ಕರೆಕ್ಟಾಗಿ ಕಾಣುತ್ತೆ, ಎಲೆ ಚುಕ್ಕಿ ರೋಗ ಮತ್ತು ಮೇಲಿನ ಎಲೆಯಲ್ಲಿ ರೋಗ ಇದೆ, ಕ್ಲೀನಾಗಿ ಕಾಣುತ್ತೆ. ಆ ರೋಗ ಎಲ್ಲ ಮುಟ್ರಿಕೆ ಆಗಿರೋದು. ಈ ಥರ ಸುಮಾರು ಗಿಡಗಳಲ್ಲಿ ಹಿಂಗಾರ ಮುಟ್ರಿಕೆ ಆಗಿರೋದು. ಇವು ಹೊಸ ಗಿಡಗಳಲ್ಲಿ ಹಿಂಗಾರ ಡೌನ್ ಆಗೋದು, ಒಣಗೋಗಿ ಬೀಳೋದು ಇರುತ್ತೆ, ಆದರೆ ಮುಟ್ರಿಕೆ ಆಗಬಾರ್ದು, ಮುಟ್ರಿಕೆ ಆಗೋದಿದೆ ಇದು.
ಆ ಗಿಡ ಸೂಪರ್ ಬಂದೈತಿ, ಓಟ್ ರೋಗ ಆ ಗಿಡ.
ಹೌದು. ಈಗ ಸರ್ ಇದು ನಾವು 3 ತಿಂಗಳಲ್ಲಿ ನಿಮಗೆ ಈ ರೋಗದ ಹಿಂಗಾರ ಇರುವಂಥದ್ದು, ರೋಗದ ಗಿಡಗಳಲ್ಲಿ ಒಂದು ಡೆವಲಪ್ಮೆಂಟ್ ಬಂದರೆ ಏನು ಅನಿಸುತ್ತೆ ಸರ್?
ತುಂಬ ಖುಷಿ ಆಗುತ್ತೆ. ಯಾಕಂದರೆ ನೋಡಿ, ಗಿಡಗಳು ಒಂದು ಹಂತದವರೆಗೂ ಬೆಳೆದು ಫಲ ಕೊಡಲಿಲ್ಲ ಅಂದರೆ ಅದು ಸ್ವಲ್ಪ ಬೇಜಾರಾಗತ್ತೆ.
ಹೌದು,
ಯಾಕೆಂದರೆ ನಾವು ಅದಕ್ಕೆ ಏನು ಮಾಡಬೇಕು ನಾವು ಮಾಡ್ತಾನೆ ಇದ್ದೀವಿ, ಆದರೂ ಬರ್ತಾ ಇಲ್ಲ.
ಖಂಡಿತ ಮಾಡಲೇಬೇಕು. ಹ್ಞೂ ಹ್ಞೂ
ಇದೆಲ್ಲ ನೀವೇನು ತೋರಿಸಿದ್ರಿ ಆ ಥರ ಕೆಳಗಿನ ತೋಟದಲ್ಲೂ ಸುಮಾರಿದೆ.
ಹೌದು,
ಇದೆಲ್ಲ ಸರಿ ಆಯಿತು ಅಂದರೆ ನಮಗೆ ತುಂಬಾ ಖುಷಿ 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 ಆಗುತ್ತೆ, ಖುಷಿ ಆಗುತ್ತೆ.
ಬಲ ಬಂತು, ನಮ್ಗೆ ಖುಷಿ ಇದೆ, ತೋಟಕ್ಕೆ ಬರೋ ಖುಷಿ ಆಗುತ್ತೆ. ಖಂಡಿತ 3 ತಿಂಗಳಲ್ಲಿ ಇದು ಒಳ್ಳೆ ಆಗುತ್ತೆ. ನಾನು ಪ್ರತಿ ತಿಂಗಳು ವಿಸಿಟ್ ಮಾಡ್ತೀನಿ, ಬಂದು ನಿಮ್ಗೆ ಏನು ಸರ್ವಿಸ್ ಬೇಕೋ ಕೊಡ್ತೀನಿ. ಅದು ಸರಿ ಮಾಡೋಣ, ಫಸ್ಟು ಸಮಸ್ಯೆ ಇರೋದನ್ನು ಸರಿ ಮಾಡೋಣ, ಆಮೇಲೆ ಮುಂದಿನ ಮಾಡೋಣ.
ಖಂಡಿತ ಖಂಡಿತ.
Thank you very much.
Thank you.
Thank you sir. Thank you very much sir. Sir ಈಗ ನೀವು ನೋಡ್ದಂಗೆ ಸರ್, ಪಕ್ಕದ ಇನ್ನೊಬ್ಬರು ರೈತರಿದ್ದಾರೆ, ನೀವು ನೋಡ್ದಂಗೆ ಎಲೆ ನಮ್ಮ ಅಡಿಕೆಗಳಲ್ಲಿ ಏನೆಲ್ಲ ರೋಗ ಬರ್ತಾಯಿದೆ ಈಗ?
ಎಲೆ ಚುಕ್ಕಿ ರೋಗನ ಭಾಳ.
ಒಂದು, ಆಮೇಲೆ ಸುಳಿ ರೋಗ
ಸುಳಿ ರೋಗ, ಸುಳಿ ರೋಗ ಹೋಗೇ ಬಿಟ್ಟಾವ ಬಿಡ್ರಿ, ಗಿಡಗಳು ಹೋಗ್ಬಿಟ್ಟಾವು, ಹೋಗ್ಬಿಟ್ಟಾವು ಹೋಗ್ಬಿಟ್ಟಾವು.
ಹೋಗ್ಬಿಟ್ಟ, ಸುಳಿ ರೋಗ ಬಂದು ಹೋಗ್ಬಿಡ್ತವೆ. ಆಮೇಲೆ ಎಲೆ ಮುಟ್ರಿಕೆ ಇದು ಬರುತ್ತೆ ನೋಡಿ ಹಿಂಗಾರ ಇಷ್ಟಿಷ್ಟು ಹಿಂಗೆ, ಅದು ಅದ್ರ ಕಾಯಿ ಕೊಡ್ತಾವ ಹೋಯ್ತು.
ಇಲ್ಲ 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 ಇಲ್ಲ, ಅದು ಸೊಟ್ಟಾಗಿ ಹಸೆ ಗರಿನ ಬಿದ್ದು ಬಿಡ್ತಾವೆ.
ಮತ್ತು ಎಲೆ ಸೊಟ್ಟ ಆಗುತ್ತೆ, ಮರ ಸೊಟ್ಟ ಆಗತ್ತಲ್ಲ, ಬಿದ್ದೋಗುತ್ತೆ.
ಹೌದು ಹೌದು,
ಸ್ವದೇಶಿ ಟ್ರೀಟ್ಮೆಂಟು, ಯಾಕಂದ್ರೆ ಸ್ವದೇಶಿ ಅಭಿಯಾನ ಮಾಡ್ತಾಯಿದ್ದೀವಿ. ನಮ್ಮ ದೇಶದ ಬಿಟ್ಟು ನಾವು ಯಾಕೆ ಯಾವುದೋ ದೇಶದ ಗೊಬ್ಬರ ತರಬೇಕು?
ಅದು ಮಾಡೋಕೆ ಹೋಗೋದ್ರಿ ಅದು.
ರಿಸಲ್ಟ್ ಬರಲಿ, ಆವಾಗ ಕೂಡ ನೀವು ಆಮೇಲೆ ನೀವು ಕೂಡ ಬಳಸುವಂತ್ರಿ. ಕರ್ನಾಟಕದ ರೈತ ಬಾಂಧವರಿಗೆ ಖುಷಿ ವಿಚಾರ, ಯಾಕಂದರೆ ಸೆಕೆಂಡ್ ವೀಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ವಿಚಾರ ವೀಡಿಯೋ ಮಾಡಿದ್ದೆ. ಈಗ ರೈತರು ನಮ್ಮ ಸ್ವದೇಶಿ ಗೊಬ್ಬರವನ್ನು ಹಾಕಿ ಅವ್ರಿಗೇನು ಒಳ್ಳೇದು ಅನಿಸ್ತಂತ ಅವ್ರ ಬಾಯಲ್ಲೇ ಕೇಳೋಣ. ಸ್ವದೇಶಿ ಗೊಬ್ಬರ ಹಾಕಿದ ಮೇಲೆ ಈಗ ಏನೆಲ್ಲ ಬದಲಾವಣೆ ನಿಮಗೆ ಅನಿಸಿದೆ ಸರ್ ನಮ್ಮ ಈ ಗೊಬ್ಬರ ಹಾಕಿದ ಮೇಲೆ?
ಹೌದು, ಇದು ಹಾಕಿದ ಮೇಲೆ ಅಂದರೆ ಈ ಗೊಬ್ಬರನ ಅಪ್ಟೇಕ್ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ಹ್ಞೂ
ನಾವು ಗೊಬ್ಬರ ಏನು ಕೊಟ್ಟಿಟ್ಟಿದ್ವಿ ಅದೆಲ್ಲ ಚೆನ್ನಾಗಿ ತೊಗೊಂಡು ಈ ಹೊಸ ಹಿಂಗಾರ ಬಂದಿದ್ದೆಲ್ಲ ತುಂಬ ಅಗಲವಾಗಿ ಚೆನ್ನಾಗಿ ಬಂದಿದೆ.
ಹ್ಞೂ
ಹೊಸದು ಬಂದಿದ್ದು ಹೊಸ. ಈಗ ನಾವು ನೀವು ಗಮನಿಸ್ಬೋದು, ಕೆಂಪು ಮಾರ್ಕ್ ಮಾಡಿಟ್ಟಿದ್ದೀವಿ ಒಂದು.
ಹ್ಞೂ ಹಾಂ ಹಾಂ ಮಾರ್ಕ್ ಮಾಡಿದ್ದೀವಿ ಗಿಡ. ಹಿಂಗೆ ನೋಡ್ತಾ ಇದ್ದೀವಿ, ಎಲೆಗಳು ಸ್ವಲ್ಪ ತುಂಬ ಸುಮಾರು ಒಂಥರ ಆಯಿತು. ಕಾಯಿ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಕಮ್ಮಿ ಕಮ್ಮಿ ಇತ್ತು. ಆದರೆ ಈಗ ಹಾಕಿದ ಮೇಲೆ ಗರ್ಭ ಅಲ್ಟಿಮೇಟ್ ಆಗಿದೆ. ಅಂದರೆ ಅದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು. ಗರ್ಭ ಅಲ್ಟಿಮೇಟ್ ಇದೆ, ಗರ್ಭ ಅದಕ್ಕಿಂತ ಅದ್ಭುತ ಓಪನ್ ಆಗುತ್ತೆ. ಕೆಳಗೆ ಏನಿದೆ ಅದರ ಡಬಲ್ ಸೈಜ್ ಬರುತ್ತೆ ನೋಡಿ. ಕೆಳಗಡೆ ಎಲೆ ನೋಡಿ, ಇದರೊಳಗೆ ಎಲ್ಲ ಸೊಟ್ಟ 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 ಇದೆ ಎಲೆಗಳು. ಎಲೆಗಳೆಲ್ಲ ಆರೋಗ್ಯ ಇಲ್ಲ. ಎಲೆ ಆರೋಗ್ಯ ಇಲ್ಲ ಅಂದಾಗ ಏನಾಗುತ್ತೆ, ಅದು ರೋಗ ಅಂತ ಐಡೆಂಟಿಫೈ ಆಗೋದು. ನೋಡಿ, ಮೇಲೆ ಬಂದಿರೋ ಎಲೆ ಅಗಲವಾಗಿ ಮತ್ತು ಯಾವುದು ಸೊಟ್ಟ ಇಲ್ಲ, ಸ್ಟ್ರೈಟಾಗಿ ಬಂದಿದೆ. ಇಲ್ಲೇ ಆರೋಗ್ಯ ತಗೊಂಡ್ಬಿಡ್ತದು. ಈ ಮರ ಮಾರ್ಕ್ ಹಾಕಿದ್ದೀವಿ ನೋಡಿ, ಸೊಟ್ಟ ಆಗಿದೆ ಫುಲ್, ಇಡಮುಂಡಿ ರೋಗ ಅಂತ ಹೇಳ್ತೀವಲ್ಲ. ನೋಡಿ, ಹಳೇದು ಹಿಂಗಾರ ಸಣ್ಣದು ಒಣಗೋಗಿದೆ, ಆದರೆ ಈಗ ಗರ್ಭ ಕಟ್ತಾ ಇದೆ ನೋಡಿ, ಗರ್ಭ ದಪ್ಪ ಆಗ್ತಾ ಇದೆ ಎರಡು ಸೈಡು. ಏನು ಗರ್ಭ ನಿಮ್ಗೆ ಈಗ ಏನು ಅನ್ಸುತ್ತೆ ಸರ್?
ಖುಷಿ ಆಗ್ತದೆ ಗರ್ಭ ನೋಡಿ ಸರ್, ದೊಡ್ಡದಾಗಿ
ದೊಡ್ಡದಾಗೆ ಆಗುತ್ತೆ ಅಂದರೆ ಮರ ಉಳೀತು ಅಂತ ಅರ್ಥ. ಮರ ಕನ್ಫರ್ಮಾಗಿ ಉಳಿಯುತ್ತೆ. ಭಾರಿ ಹ್ಯಾಪಿ ಆಗುತ್ತೆ. ನೋಡಿ, ಇಲ್ಲಿ ಈ ಹಿಂದ್ಗಡೆದು ಒಣಗೋಗಿದೆ ಹಿಂಗಾರ, ಈ ಮುಂದುಗಡೆದು ಸೈಜು ಎಷ್ಟು ದೊಡ್ಡದಿದೆ ಮತ್ತು ಕಾಯಿ ಯಾವ ಥರ ಇದೆ, ಹಳೇದಕ್ಕೂ ಇದಕ್ಕೂ ಮೀರಿ ಬಂದಿದೆ. ಹೆಂಗಿದೆ ಇದು?
ಸೂಪರ್ ಆಗಿದೆ ಸರ್.
ಹಳೇದು ಒಣಗಿದೆ. ಏನು ಎಕ್ಸ್ಪ್ಲೇನ್ ಮಾಡ್ಬೋದು ಅದನ್ನು?
ಸರ್ ಇದು ಈಗಿನ ಬಂದು ಹಿಂಗಾರ ದೊಡ್ಡ ಸೈಜ್ ಬಂದಿದೆ, ಅದು ಹಳ್ಳಿನೂ ದಪ್ಪಾಗಿ ಬರ್ತಾ ಇದೆ ಸರ್.
ಹೌದು, ಅಲ್ಟಿಮೇಟ್ ಆಗಿದೆ ನೋಡಿ. ಇನ್ನೊಂದು ಸಿಕ್ಕಾಪಟ್ಟೆ ಖುಷಿ ಆಗುವಂಥದ್ದು ಇನ್ನು ಸರ್. ಈಗ ಈ ಗಿಡ ನೋಡಿ ದಪ್ಪ ಇದೆ, ಮಾರ್ಕ್ ಹಾಕಿದ್ದೀವಿ. ಸಣ್ಣಕ್ಕಾಗಿ ಹೆಚ್ಚು ಕಮ್ಮಿ 2 ಇಂಚ್ ಆದಂಗೆ ಆಗ್ಬಿಡ್ತೀವಿ ಮೇಲೆ. ಇದು ಮುಂಚೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಈಗ ಹೆಂಗಿದೆ?
ಇದನ್ನ ಮುಂಚೆ ತೆಗಿಬೇಕನ್ನೋ ಸ್ಟೇಟ್ಮೆಂಟ್ ಕೊಟ್ಟು ಮಾರ್ಕ್ ಮಾಡಿ ಇದಕ್ಕೆ ನಿಮ್ಮ ಔಷಧಿ ಹಾಕಿದ ಮೇಲೆ ಈಗ ಚೆನ್ನಾಗಿ ಬರ್ತಾಯಿದೆ, ಸುಳಿನೂ ಚೆನ್ನಾಗಿ ಬಂದಿದೆ, ಸ್ಟ್ರೇಟಾಗಿ ನಿಂತಿದೆ.
ಹಾಂ, ನೋಡೋಣ, ಆ ಸುಳಿ ನೋಡೋಣ. ನೋಡಿ, ಹಿಂಗಿರೋದು ಆ ಸುಳಿ ಓಪನ್ ಆಗಿ ಭಾರಿ ಹೈಟಾಗಿ ನಿಂತಿರೋದು ಸುಳಿ ಅಲ್ವಾ? ದಪ್ಪ ಸುಳಿ ಇದೆ, ಎಲೆ ಕೂಡ ದಪ್ಪ ಬರುತ್ತೆ ಕನ್ಫರ್ಮ್ ಆಗಿ. ಅಂದರೆ ಇದು ಬದುಕ್ಬಿಡುತ್ತೆ ಅಂತ ಆಯ್ತು ಅರ್ಥ. ನೋಡಿ, ಆ ಹಿಂಗಾರ ನೋಡಿ, ಮರದ ಎಲ್ಲಿ ನೋಡಿದ್ರು ಅದೇ ಕಾಣ್ತವೆ. ಹಳೇದು ಹಿಂಗಾರ ಎರಡು ಒಣಗಿದೆ, ಇದು ಒಣಗಿ ಜೊತೆ ಬಿದ್ದಿದೆ, ಹಿಂದ್ಗಡೆ ಒಣಗಿದೆ. ಅಂದರೆ ಇಲ್ಲಿ ಬಂದಿರೋ ಹಿಂಗಾರ ಫುಲ್ಲಾಗಿ ಹರಡ್ಕೊಂಡಿರೋದು, ಏನು ಅರ್ಧ ಮರಕ್ಕೆ ಹರಡ್ಕೊಂಡಿದೆ. ಏನು ಅನ್ಸುತ್ತೆ ಸರ್ ಅದು ನೋಡಿದ್ರೆ?
ಖುಷಿ ಆಗ್ತದೆ ಸರ್, ಯಾವ್ದು ನೋಡಿದ್ರು ಎಲ್ಲ
ಯಾವ್ದು ನೋಡೋದು ಯಾವ್ದು ಬಿಡೋದು ಗೊತ್ತಾಗ್ತಾ ಇಲ್ಲ ನಮಗೆ, ಹಂಗೆ ಆಗ್ತಾಯಿದೆ ಸರ್. ಈ ಒಂದು ಮರ ಹಾಕಿದೆ ಅಂದರೆ ತುಂಬ ಡೇಂಜರ್ ಲೆವೆಲ್ ಇತ್ತು. ಈಗ ಏನು ಅನ್ಸುತ್ತೆ ಸರ್ ಈ ಗಿಡ ನೋಡಿದ್ರೆ?
ಹೋಗೋ ಗಿಡ ಬರ್ತಾ ಇದಾವ ಅಂದ್ರೆ ಖುಷಿ ಆಗ್ತದಲ್ಲ ಸರ್.
ಅದು ಕೊನೆಯ ಲೆವೆಲ್ ಅದು ಅಲ್ವಾ?
ಕೊನೆ ಹ್ಞೂ
ನೋಡುವಾಗ ಅದು ಒಳ್ಳೆ ಹೊಸ ಸುಳಿ ಓಪನ್ ಆಗ್ತಾಯಿದೆ,
ಅರ್ಧಕ್ಕರ್ಧ ಗರಿ ಅದರಲ್ಲಿ ಕಳೆ ಬಿದ್ದಿದ್ದು ಸರ್, ಆಲ್ರೆಡಿ ಜೋತ್ ಬಿದ್ದಿದ್ವು ಅವು.
ಹೊಸದೊಂದು ಸುಳಿ ಓಪನ್ ಆಗ್ತಾಯಿದೆ. ಸರ್, ರೋಡ್ ಸೈಡಲ್ಲಿ ಒಂದು 4 ಟಾರ್ಗೆಟ್ ಇತ್ತು ನಮಗೆ, ಅದು ಹೆಂಗಿದೆ ಅಂತೇಳಿ. ಇದು ನೋಡಿ, ಮುಂಚೆ ಈ ರೋಡ್ ಸೈಡಲ್ಲಿ ಟಾರ್ಗೆಟ್ ಮಾಡಿದ್ವಿ, ಈ ಕಡೆ ಪಕ್ಕದಲ್ಲಿ ಹಿಂಗಾರ ಫುಲ್ ಒಣಗೋಯ್ತು ಪಕ್ಕದಲ್ವಾ? ಈಗ ಬಂದಿರೋ ಹಿಂಗಾರ ಇದು ನೋಡಿದ್ರೆ ಏನು ಅನ್ಸುತ್ತೆ? ಮಾರ್ಕ್ ಹಾಕಿದೆಯಲ್ಲ, ಇದು ಹೆಂಗಿದೆ?
ಚೆನ್ನಾಗಿದೆ, ಹಿಂಗಾರು ಚೆನ್ನಾಗಿ ಬಂದಿದೆ, ಅದಕ್ಕೂ ಡಬಲ್ ಬಂದಿದೆ ಸರ್, ಚೆನ್ನಾಗಿ ಮುಳ್ಳಿ ಗಿಳ್ಳಿ ಚೆನ್ನಾಗಿದೆ.
ವರ್ಕ್ ಆಗ್ತಾ ಇದೆ ನೋಡಿ. ಸೊಟ್ಟ ಇದು ಸ್ವಲ್ಪ ಚಾಲೆಂಜಿಂಗ್ ಇತ್ತು, ತಳ್ಬಿಡ್ಬೇಕು ಅಂತಿದ್ರು. ಅಂದರೆ ಮೇಲಿನ ಗರಿ ಎಷ್ಟು ಆರೋಗ್ಯವಾಗಿದೆ ನೋಡೋಣ. ಇದು ಮಾರ್ಕ್ ಹಾಕಿದ್ವಿ, ಈ ಥರ ರೋಗ ಇತ್ತು. ಆದರೆ ಈ ಗರ್ಭ ನೋಡಿ ಯಾವ ಥರ ಬಂದಿದೆ. ಇದೇನಂತ ಹೇಳಿದರು ಸರ್?
ತೆಗಿಯಲ್ಲಿ ಲೆವೆಲಿಗಿತ್ತು ರೀ ಇದು.
ತಳಗೆ ಬೇಡ ಅಂತ ತಳ್ತಾ ಇದ್ರು, ತಳ್ಳೋದು ಬೇಡ ಸರ್ ನೋಡೋಣ ಅಂತಂದೆ. ಇದು ಗರ್ಭ ನೋಡಿ, ಅದು ಅದರ ಒಂದು ಒದಗಿಸ್ತಾ ನ್ಯಾಯ ಒದಗಿಸ್ತಾ ಇದೆ ನೋಡಿ. ಮೇಲೆ ಎಲೆ, ಆ ಎಲೆ ಎಷ್ಟು ಆರೋಗ್ಯವಾಗಿದೆ, ಗ್ರೀನರಿ ಮೂರು ಫುಲ್ ಗ್ರೀನರಿಗೆ ಆರೋಗ್ಯವಾಗಿದೆ. ಈಗ ಇದರಲ್ಲಿ ಗರ್ಭ ಈ ಥರ ಕಟ್ಟಿದ್ದು ನೋಡಿದ್ರೆ ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ?
ಮುಂಚೆ ಎಲ್ಲ ತೆಗಿಬೇಕನ್ನೋ ಗಿಡನ ಈಗ ಬಿಟ್ಟು ನೋಡಿದ್ರೆ ಚೆನ್ನಾಗಿ ಬರ್ತಾ ಇದೆ.
ಗರ್ಭ ಹೆಂಗಿದೆ?
ಸೂಪರ್ ಆಗಿದೆ ಸರ್.
ಬಂದಿದೆ ನೋಡಿ, ಎರಡು ಸೈಡ್ ಗರ್ಭ, ಹಿಂದೆ ಮುಂದೆ ಎರಡು. ಇದು ಫಸ್ಟ್ ಫ್ರಂಟ್ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಇದಕ್ಕೆ ಸಪೋರ್ಟ್ ಮಾಡಬೇಕು.
ಅದು 2 ಇಂಚೆ ಬರಲಿ, ಅದು ರಿಕವರಿ ಆಗ್ತಾ ಇರ್ತದೆ ಈಗ ಅದು.
ಸಪೋರ್ಟ್ ಮಾಡಿದ್ರೆ ಇದು ರೆಡಿ ಆಗುತ್ತೆ. ಆಮೇಲೆ ಅದು ಬೇರೆ ಬಿಟ್ಕೊಳ್ಳುತ್ತೆ. ಹಿಂಗಿದೆ ಒಂದು ನೋಡ್ಬಿಡೋಣ. ಇದು ಮಾರ್ಕ್ ಹಾಕಿರೋದು, ಇದೇನಿಲ್ಲಪ್ಪ ಅಂತೇಳಿ ಸೊಟ್ಟ ಆಗಿ ಹೋಗ್ತಾ ಇರೋದು. ಹಂಗೆ ನೋಡ್ಬೋದು ನೋಡಿ, ಕೆಳಗೆ ಕರ್ರಗಾಗೋಗ್ಬಿಟ್ಟಿದೆ ಹಿಂಗಾರ. ಹಿಂಗಾರ ಇಲ್ಲ, ಮೇಲೂ ಹಂಗೆ ಇದೆ. ಹತ್ರ ಹೋಗ್ತೀನಿ ನೋಡಿ, ಎಲ್ಲ ಜೋತ್ ಬಿದ್ದುಬಿಟ್ಟಿದೆ. ಒಂಥರ ಮಿಳ್ಳಿಕಾಯಿ, ಇದೆಲ್ಲ ಮಿಳ್ಳಿಕಾಯಿ ಜೋತ್ ಬಿದ್ದುಬಿಟ್ಟಿದೆ, ಎಲ್ಲ ಒಣಗೋಗಿತ್ತು ನೋಡಿ. ಈಗ ಬಂದಿರೋ ಹಿಂಗಾರ ಫುಲ್ ಅಗಲವಾಗಿದೆ, ಹಸಿರಾಗಿ. ಇನ್ನು ಸ್ಟ್ಯಾಂಡಿಂಗ್ ತಗೋಬೇಕು ಅಂದರೆ ಇಷ್ಟು ದೊಡ್ಡದು ನಿಂತಿದೆ. ಇದು ನೋಡುವಾಗ ಏನನ್ಸುತ್ತೆ ಸರ್?
ಖುಷಿ ಆಗ್ತಾ ಇದೆ ಸರ್. ಎಲ್ಲ ನೋಡಿ ಹ್ಯಾಪಿ.
ಫುಲ್ ಹ್ಯಾಪಿ ನೋಡಿ. ಎಂಥದ್ದಿತ್ತು ಮಿಳ್ಳಿಕಾಯಿ ಏನಿಲ್ಲ, ಆದರೆ ಸ್ಟ್ಯಾಂಡ್ ತಗೊಳ್ಳೋದು. ನೆಕ್ಸ್ಟ್ ಮೇಲೆ ಎರಡು ಗರ್ಭ ಇದೆ, ಎರಡು ಸೈಡ್ ಗರ್ಭ ಇದೆ.
ಚೆನ್ನಾಗಿ ಬರ್ತಾ ಇದೆ ಸರ್. ಆ
ಅಲ್ಟಿಮೇಟ್
ಸೊಳ್ಳೆ ರೋಗ ಇದು.
ನೋಡ್ಕೋಬೋದು. ಈ ಮರ ಇರೋ ಕ್ಲೀನಾಗಿ. ಇದಕ್ಕೆ ನಾವು ರೋಗದ ಹಿಂಗಾರ ಅಂತೀವಿ. ಸುರುಳಿ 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 ಇದೆ ನೋಡ್ಬೇಕು, ಅಷ್ಟು ಕಾಣುತ್ತೆ.
ಹೌದು ಸರ್.
ಆದರೆ ನೆಕ್ಸ್ಟು ಹಂಗೆ ಆಗೋಂಥದ್ದು. ಆದರೆ ಈ ಕೊಟ್ಟು ನೆಕ್ಸ್ಟು ಒಂದು ಡೋಸಲ್ಲಿ ಈ ಫ್ರಂಟ್ ಹೆಂಗಿದೆ ನೋಡಿ, ಫುಲ್. ಅದರ ಡಬಲ್ ಸೈಡ್ ನೀವು ಕಾಳು ಸಮೇತ ಹಿಂಗಾರ ಇರೋದು ಬೇರೆ, ಆದರೆ ಕಾಳು ಸಮೇತ ಇದೆ. ಅದೊಂದಲ್ಲದೆ ನೀವು ನೋಡ್ಬೋದು ಸೂಕ್ಷ್ಮವಾಗಿ, ಗರ್ಭ ಅಂತೂ ಅಲ್ಟಿಮೇಟ್, ಎರಡೂ ಸೈಡ್ ಗರ್ಭ ಇದೆ.
ಕಾಳು ಒಳ್ಳೆ ಗೋಲಿ ಆಕಾರ ಸೈಜ್ ಬಂದಿದೆ ಕಾಳು.
ಊಟ ಕೊಟ್ಟಿದ್ದಾರೆ, ಅದ್ಭುತವಾಗಿ ಊಟ ಕೊಟ್ಟಿದ್ದಾರೆ. ಆ ಊಟ ಕೊಟ್ಟಿದ್ದಕ್ಕೆ ಇರೋದು. ಆ ಊಟನ ವರ್ಕ್ ಮಾಡ್ಸೋಕ್ಕೆ ಎಬಿಲಿಟಿ ಇದೆ
ಈ ಥರ ಗಿಡನೂ ಕೂಡ ರಿಕವರಿ ಆಗ್ತದೆ ಅಂದ್ರೆ ಗೊತ್ತಾಗ್ಬೇಕು.
ನೋಡಿ. ಇದು ರೆಡ್ ಮಾರ್ಕ್ ಹಾಕಿದ್ದೀವಿ. ಈ ಗಿಡ ಹೆಂಗಿದೆ ಅಂತ ನೋಡಿ. ಓಪನು ಫುಲ್ ಈ ಕಡೆಯಿಂದ ಆ ಕಡೆ ಕಾಣುತ್ತೇನೋ ಅನ್ನೋಂಗಾಗಿದೆ, ಫುಲ್ ಓಪನು. ಆದರೆ ಎರಡೂ ಕಡೆ ಒಣಗಿ ಹೋಗಿರೋದು, ಬಿದ್ದೋಯ್ತು ಅನ್ನಂಗೆ. ಆದರೆ ನೋಡಿ ಗರ್ಭ ಓಪನ್ ಆಗ್ತಾ ಇದೆ, ಒಳ್ಳೆ ಗರ್ಭನೇ, ದೊಡ್ಡದು ಓಪನ್ ಆಗ್ತಾ ಇದೆ. ಕೆಲವರು ಹೊಡಿಬೇಕು ಹೊಡಿಬೇಕು ಅದು ಬೀಳಲ್ಲ ಅಂತಾರೆ. ಯಾಕೆ ಬೀಳಲ್ಲ? ಏನು ಕೊಡಬೇಕು ಅದು ಕೊಟ್ಟರೆ ಬೀಳುತ್ತೆ.
ಅಂದ್ರೆ ಸರ್ ಈಗ
ಪಕ್ಕದಲ್ಲಿ ನೋಡ್ರಿ, ಆ ಗರ್ಭನೂ ಇನ್ನೊಂದಿದೆ, ಇಮ್ಮಿಡಿಯೇಟ್ ಗರ್ಭ. ಊಟ ಇದೆ, ಆದರೆ ಬ್ಲ್ಯಾಕೇಜ್ ಆಗಿರೋದು. ಇದು ಹೆಂಗಿದೆ ಸರ್? ಇದನ್ನ ಅಲ್ಟಿಮೇಟ್ ಇದು ಏನು ಅನ್ಸುತ್ತೆ ಸರ್?
ಸೂಪರ್ ಆಗಿದೆ, ಸೂಪರ್ ಆಗಿ ಬಂದಿದೆ. ಹಿಂಗಾರನು ಚೆನ್ನಾಗಿ ಬರ್ತಾ ಇದೆ.
ಇದು ನಂಬಕ್ಕಾಗತ್ತಾ? ಇದು ತೂತ ಆಗಿ ಹೆಂಗಾಗಿದೆ ನೋಡಿ, ಆ ಕಡೆ ಇದು ಈ ಕಡೆ ಓಪನ್
ನಂಬಕ್ಕಾಗಲ್ಲ,
ಅದರಲ್ಲಿ ಪೋಷಕಾಂಶ ಹಿಡ್ಕೊಳ್ಳಿಕ್ಕೆ ಅರ್ಧ ಜಾಗನೇ ಇಲ್ಲ,
ಕಾಣುತ್ತೆ.
ಚೆನ್ನಾಗಿದೆ,
ಒಂದು 20% ಮಾತ್ರ ಪೋಷಕಾಂಶ ಹಿಡ್ಕೊಂತ ಐತ್ರಿ ಈಗ ಅದು.
ಸೂಪರ್ ಆಗಿದೆ.
ಸೂಪರ್, ಇದಂತೂ ಅಲ್ಟಿಮೇಟ್, ಭಾರಿ ಖುಷಿ ಆಗುತ್ತೆ. Thank you very much. ಮುಂದಿನ ದಿನಗಳ ನೆಕ್ಸ್ಟ್ ವೀಡಿಯೋ ಮಾಡೋಣ.
750ರಿಂದ 800 ಗಿಡಗಳು, ಅದರಲ್ಲಿ ಗರಿಗಳೆಲ್ಲ ಸೊ ಕೆಲವೊಂದು ಮುದುಡ್ದ ಥರ ಇತ್ತು, ಸ್ವಲ್ಪ ಬೇರೆ ಬೇರೆ ಥರ ಪ್ರಾಬ್ಲಮ್ಮು, ಬೆಂಡಾಗಿದ್ದ ಗಿಡಗಳಿದ್ವು. ಅವೆಲ್ಲ ಅದರಲ್ಲೂ ಒಂದು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಕಂಡಿದೆ, ಅದಂತೂ ಸತ್ಯ.
ಖಂಡಿತ.
ಆಮೇಲೆ ಇದು ಈಗ ಡಿಸೆಂಬರ್ ಮಧ್ಯದಲ್ಲಿ ನಮಗೆ ನಮ್ಮ ತೋಟದಲ್ಲಿ ಇದೊಂದು 4,500-5,000 ಗಿಡಗಳಿದ್ದಾವು.
ಹ್ಞೂ
ಇದರಲ್ಲಿ ನಮಗೆ ಈ ಈ ಈ ಕಾಲದಲ್ಲಿ ಅಂದರೆ ಡಿಸೆಂಬರ್ ಕಾಲದಲ್ಲಿ ಇಷ್ಟೊಂದು ಹಿಂಗಾರ ಕಾಣ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಈಗ ಒಂದು ಕಾಲ್ ಒಂದು ತಿಂಗಳಿಂದ ಹಾಕಿದ್ದು, ಈ ಸಲ ಬೇಗ ಬಂದಿದೆ ಅನ್ನೋ ಫೀಲಿಂಗ್ ನಮಗಿದೆ.
ಹ್ಞೂ ಸೂಪರ.
ಅಂದರೆ ಒಂದೊಂದು ಹಿಂಗಾರ ಒಂದೊಂದು ಗಿಡಕ್ಕೆ ಆ್ಯಾವ್ರೇಜ್, ಅಂದರೆ ಯಾವುದೆಲ್ಲ ಫ್ರೂಟ್ ಬೇರಿಂಗ್ ಇದೆ ಅದರದ್ದು ಒಂದೊಂದು ಹಿಂಗಾರ ಜಾಸ್ತಿ ಬರ್ಬೋದು ಅನ್ನೋ ಒಂದು ಸ್ಪಷ್ಟ ಸೂಚನೆ ಕಾಣ್ತಾ ಇದೆ.
ಹ್ಞೂ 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 ಸಿಗ್ತಾ ಇದೆ. ಓಕೆ.
ಆಮೇಲೆ ಕೆಲವೊಂದು ಎಕ್ಸೆಪ್ಷನಲ್ಲಿ ಹಾಳಾಗಿದ್ದಂಥ ಗಿಡಗಳು ಅವುಗಳೇ ಈ ಕತೆನ ಹೇಳುತ್ತೆ.
ಹ್ಞೂ ಹೇಳ್ತವೆ.
ನೀವೇ ನೋಡ್ಬೋದು ಬೇಕಂದ್ರೆ.
ಅದೆಲ್ಲ ಒಂದು ನೋಡೋಣ. ಈ ಗಿಡದ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇತ್ತು ಸರ್? ಈಗ ಏನಾಗಿದೆ?
ಈ ಗಿಡ ನಾವು ಆ್ಯಕ್ಚುಲಿ ಹಾಕುವಾಗ ಮಾರ್ಕು ಕೂಡ ಮಾಡಿದ್ದಿಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಇದು ಬರೋದೇ ಇಲ್ಲ ಅನ್ನೋ ಒಂದು ಭಾವನೆ ಇತ್ತು.
ಹ್ಞೂ
ಇದನ್ನ ಕಡಿದು ಹೊಸದು ಹಾಕ್ಬೇಕಂತ.
ಹ್ಞೂ ಹ್ಞೂ
ಒಂದು ಸಣ್ಣ ಎಲೆ ಬಂತು ಹೊಸ್ದಾಗಿಂದ, ಅದು ಒಂದು ತಕ್ಕಮಟ್ಟಿಗಿದೆ, ಅಂದ್ರೆ ನಾರ್ಮಲ್ ಅಲ್ಲ ಅದು, ಇದು ರೋಗಗ್ರಸ್ತ ಗಿಡ ಆಗಿರೋದ್ರಿಂದ.
ಹೌದು. ಹ್ಞೂ ಹ್ಞೂ ಹೌದು ಹೌದು. ಹಾಂ
ಆದ್ರೆ ಇಮಿಡಿಯೇಟ್ ಆಗಿ ಮತ್ತೊಂದು ಸುಳಿ ಬರ್ತಾ ಇದೆ.
ಹಾಂ
ಅಂದ್ರೆ ಟೋಟಲಿ ಆಲ್ಮೋಸ್ಟ್ ಸತ್ತೋಗಿದಂತ ಗಿಡ ಅದರಲ್ಲಿ ಸಾಯೋ ಸ್ಥಿತಿಲಿ ಇದ್ದಿದ್ದು ಈಗ ಅದರಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ, ಇದು ಬರ್ತಾ ಇದೆ ಸುಳಿ.
ಹ್ಞೂ ಹ್ಞೂ ಕಾಣುತ್ತೆ ಕೊಡಿ. ಹೌದು ಹೌದು. ಇದು ನೋಡಿದಾಗ ನಿಮಗೆ ಮನಸ್ಸಿಗೆ ಏನು ಅನಿಸುತ್ತೆ?
ತುಂಬಾ ಖುಷಿ ಆಗುತ್ತೆ. ಯಾವ ಗಿಡ ಆಗ್ಲಿ ಸಾಯ್ಬಾರ್ದು.
ಹೌದಾ?
ಆಮೇಲೆ ಈಗ ಇದರಲ್ಲಿ ಎರಡು ಭಾಗ ಇದೆ.
ಹ್ಞೂ
ಒಂದು ಸತ್ತೋಗುವಂತ ಗಿಡಗಳನ್ನ ನಾವು ಬದುಕಿಸ್ಕೊಂಡಿದ್ದು, ಆಮೇಲೆ ಇಳುವರಿಯನ್ನ ಜಾಸ್ತಿ ಮಾಡ್ಕೊಳ್ಳೋದು.
ಓಕೆ ಓಕೆ. ಹಾಂ
ನನ್ನ ಅಂದಾಜಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಈಗ ಆಲ್ರೆಡಿ ಈಗಾಗ್ಲೇ ಡಿಸೆಂಬರ್ ಮಧ್ಯದಲ್ಲೇ ನಮಗೆ ಸಾಕಷ್ಟು ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹಿಂಗಾರಗಳು ಈಗ ಕಾಣ್ತಾ ಇದ್ದಾವೆ, ಒಡೆದು ಬಂದಿದೆ.
ಓಕೆ.
ಸೊ
ಮತ್ತು ಈ ಸೊಟ್ಟ ಸೊಟ್ಟ ಇರೋ ಎಲೆಗಳದ್ದು ಹೆಂಗಿದೆ ರಿಸಲ್ಟು? ಸೊಟ್ಟ
ಸೊಟ್ಟ ಇರೋವಂಥದ್ದು ಈಗ ನಮಗೆ ಅದು ಸ್ಪಷ್ಟವಾಗಿ ಕಾಣ್ಬೇಕಂದ್ರೆ ಇನ್ನ ಮಿನಿಮಮ್ 2ರಿಂದ 3 ಎಲೆಗಳು ಜಾಸ್ತಿ ಆಗ್ಬೇಕು.
ಹ್ಞೂ ಬರಬೇಕು. ಹಾಂ
ಆವಾಗ ಅದು ಗ್ರ್ಯಾಜುವಲಿ ಸ್ಟ್ರೇಟ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಅವಾಗ ಗೊತ್ತಾಗುತ್ತೆ.
ಅದನ್ನ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ, ಅದ್ರದ್ದು ಒಂದು ಅಂಶ ನಮಗೆ ಗಮನಕ್ಕೆ ಬಂದಿದೆ.
ಓಕೆ.
ಅಂದ್ರೆ ಖುಷಿ ಕೊಡುವಂಥದ್ದು ಯಾವಾಗ ಅಂದ್ರೆ ಒಂದು 3-4 ತಿಂಗಳಾದ್ಮೇಲೆ ಅದು ಸಂಪೂರ್ಣ ಸ್ಟ್ರೇಟ್ ಆಗಿ ಆ ಗಣ್ಣು ರೌಂಡು ಸರಿಯಾದಾಗ,
ಆದಮೇಲೆ ಹಾಂ ಹಾಂ ರೌಂಡ್ ಆಗೋದು. ಹೌದು. ನಾನು ಎಲೆ ಮರ ಸೊಟ್ಟ ಅಲ್ಲ, ಎಲೆಗಳು ಟ್ವಿಸ್ಟ್ ಆಗಿರೋ ಎಲೆಗಳಲ್ಲಿ ಬರ್ತಾ ಇರೋ ಎಲೆಗಳು
ಟ್ವಿಸ್ಟ್ ಆಗಿರೋ ಎಲೆಗಳಲ್ಲಿ ಖಂಡಿತವಾಗಿಯೂ ಅದು ತುಂಬಾ ಸ್ಟ್ರೇಟ್ ಆಗಿ ಒಂಥರ ನವಿಲ್ಗರಿ ತರ ಅಗಲವಾಗಿ ತುಂಬಾ ತುಂಬಾಷ್ಟು ಕಡೆ ಬಂದಿದೆ.
ಬರ್ತಾ ಇದೆ ಎಲೆ. ಹಾಂ, ಅದೇ ಮರ ಸೊಟ್ಟಾಗಿದ್ದಕ್ಕೆ 6 ತಿಂಗಳಿಂದ 1 ವರ್ಷ ನಮಗೆ ಟೈಮು. ಅದು ಸ್ವಲ್ಪ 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 ಒಂದು ಸ್ವಲ್ಪ ಸ್ವಲ್ಪ ಡಿಗ್ರಿ ಹೋಗ್ತಾ ಇರುತ್ತೆ.
ಹೌದು,
ಓವರಾಲಾಗಿ ಏನು ಅನ್ನಿಸ್ತಾ ಇದೆ?
ಓವರ್ ಆಲ್ ನಮ್ಗೆ ಇದು ತುಂಬಾ ಸಂತೋಷ.
ಓಕೆ.
ಈ ತರದ್ದು ವಿಚಾರ ಅಂದ್ರೆ ಗಿಡಗಳಿಗೆ ಒಂದು ಒಳ್ಳೆ ಆರೋಗ್ಯ ಕೊಡುವಂಥದ್ದು. ಅದರಿಂದ ಆ ಒಳ್ಳೆ ಆರೋಗ್ಯ ಇದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಇಳುವರಿ ಚೆನ್ನಾಗಿ ಬಂದೇ ಬರುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೌದು, ಬಂದೇ ಬರುತ್ತೆ. Thank you sir, thank you very much.